ನಿನ್ನೆ ರಾತ್ರಿ ನಮ್ಮ ಅಮ್ಮಂಗೆ ಹೇಳಿದಾಳೆ ನನ್ನ ತಂಗಿ, ಹಿಂಗೆ ಮೋಹನ್ ಅನ್ನೋ ಪೊಲೀಸು ಈ ಥರ ಬ್ಯಾಡ್ ಬ್ಯಾಡಾಗಿ ಮೆಸೇಜ್ ಆಗ್ತಿದ್ದಾನೆ, ನಾನು ಹೇಳ್ದಂಗೆ ಕೇಳಿದ್ರೆ ನಿನಗೆ ಒಳ್ಳೇದಾಗುತ್ತೆ, ನಾನು ಇದೀನಿ ಹಂಗೆ ಹಿಂಗೆ ಏನೇನು ಹೇಳದ್ನಂತೆ. ನಮ್ಮಮ್ಮ ಈಗ ನಮ್ಮ ಭಾವ ತೀರೋಗಿದ್ರು, ಒಂದು ವಾರ ಆಗಿತ್ತು. ಕಾರ್ಯ ಎಲ್ಲ ಆದಮೇಲೆ ಇದನ್ನು ವಿಚಾರಿಸೋಣ, ಮಾತಾಡೋಣ ಸ್ಟೇಷನಿಗೆ ಹೋಗಿ ಅಂತ ಹೇಳಿದರು. ಬೆಳಗ್ಗೆ ಮತ್ತೇನೇನೋ ಬ್ಯಾಡಾಗಿ ಮೆಸೇಜ್ ಬಂದಿದೆ ಅಂತೇಳಿ ನಮ್ಮ ಅಮ್ಮಂಗೆ ಡೆತ್ ನೋಟು ಕಳಿಸಿದಾಳೆ. ನಮ್ಮ ಅಮ್ಮಂಗೆ, ಅಮ್ಮ ಈ ಥರ ಹಿಂಗಾಗಿದೆ, ಈ ಥರ ಇವನಿಂದ ತೊಂದರೆ ಆಗ್ತಾಯಿದೆ, ಅವನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ, ಅವನನ್ನು ಎಲ್ಲೇ ಇದ್ರು ಬಿಡಬೇಡಿ, ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಯಾರು ಅವನು? ಏನು ಕೆಲಸ ಮಾಡ್ತಾರೆ?
ಅವ್ನು Police ಅಂತೆ, Police Constable ಅಂತೆ, ಇಲ್ಲೇ ಭದ್ರಾವತಿಲೇ ಇದ್ದಂತೆ.
ಎಲ್ಲಿ?
ಈ ಥರ 3-4 ಕೇಸ್ ಆಗಿದೆ ಅಂತೆ ಮುಂಚೆ, ಪೇಪರ್ನೆಲ್ಲ ಬಂದಿದ್ರಂತೆ, ದುಡ್ಡು ಕೊಟ್ಟು ಮುಚ್ಚಾಕ್ಸಿ ಇಲ್ಲೇ ಇದ್ದಾನಂತೆ. ಈಗೆಲ್ಲ ಮಾಲೂರು ಸ್ಟೇಷನ್, ಮಾಲೂರು ಚೆಕ್ ಪೋಸ್ಟಲ್ಲೇನೋ ಇದ್ದಾನಂತೆ ಈ ಮಾಲೂರಲ್ಲಿ.
ಇವಾಗ FIR ಮಾಡಿ.
ಬೆಳಗ್ಗೆ FB ಎಲ್ಲ ಬ್ಲಾಕ್ ಮಾಡ್ಕೊಂಡಿದ್ದಾನೆ. ಬೆಳಗ್ಗೆ ಫೋಟೋ ತೊಗೊಂಡಿದ್ವಿ, FB open ಮಾಡಿ ಅವನರಲ್ಲಿ ನನ್ನ ತಂಗಿನ ಬ್ಲಾಕ್ ಮಾಡಿದ್ದಾನೆ.
ಒಂದು ನಿಮಿಷ, ಒಂದು ನಿಮಿಷ.
ಈ ಪೊಲೀಸರು ಈ ಥರ ಮಾಡಿದ್ರೆ ಇನ್ನು ಬೇರೆಯವರು ಇನ್ನು ಜನಗಳಿಗೆ ಯಾರು ನೋಡ್ಕೊತಾರೆ?
ಹಾಂ. ಹ್ಞೂ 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 ಏನು ಟಾರ್ಚರ್ ಕೊಡ್ತೀನಿ ಸರ್ ಅವನು?
ಆ ಟಾರ್ಚರ್ ಏನಂತ ಗೊತ್ತಿಲ್ಲ, ಇಷ್ಟು ಹೇಳಿದ್ದಷ್ಟೇ ನನ್ನ ತಂಗಿ. ಈ ಥರ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿಮಗೆ ಒಳ್ಳೇದಾಗುತ್ತೆ, ನಾನು ಹೇಳ್ದಂಗೆ ಕೇಳು ಏನೇನೋ ಬ್ಯಾಡಾಗಿ ಮೆಸೇಜ್ ಮಾಡಿದ್ನಂತೆ. ಅದನ್ನು ಅಮ್ಮನ ಹತ್ರ ಹೇಳ್ಕೊಂಡಿದ್ದಾಳೆ ನಿನ್ನೆ.
ಯಾವ ಸ್ಟೇಷನಲ್ಲಿ ಕೆಲಸ ಮಾಡೋದು?
ಸರ್, ಇದು ಮಾಲೂರು ಸ್ಟೇಷನಲ್ಲೇನೋ ವರ್ಕ್ ಮಾಡ್ತಾರಂತೆ ಇವಾಗ, ಇಲ್ಲೇ ಭದ್ರಾವತಿಯವರೇ ಅಂತೆ. ಅವ್ರ ಮನೆಯಿಂದ 2 ಬೀದಿ ಹಿಂದೆಗಡೆ ಅಂತ ಇದ್ದಿದ್ದವರು. ಇಲ್ಲಿ 2-3 ಕೇಸ್ ಇದೇ ಥರ ಆಗಿ ಅಂಗನವಾಡಿ ಟೀಚರ್ಗೆಲ್ಲ ಈ ಥರ ತೊಂದರೆ ಕೊಟ್ಟು ಬ್ಯಾಡಾಗಿ ಮೆಸೇಜ್ ಮಾಡಿ ಇಲ್ಲೇ ಸ್ಟೇಷನಲ್ಲಿ ಕಂಪ್ಲೇಂಟೆಲ್ಲ ಆಗಿತ್ತಂತೆ, FIR ಎಲ್ಲ ಆಗಿತ್ತು. FIR ಆಗಿದ್ದಾಗ ಅದನ್ನು ದುಡ್ಡು ಕೊಟ್ಟೇನೋ ಮುಚ್ಚಾಕ್ಸ್ಕೊಂಡು ಬೇರೆ ಕಡೆ ಸ್ಟೇಷನಿಗೆ ಹೋಗಿದ್ರಂತವ್ರು.
ಇವಾಗ ಏನಾಗಬೇಕಂತ ಸರ್ ನಿಮಗೆ?
ಇವಾಗ ಏನಾದ್ರು ಇದ್ರ ಮೇಲೆ ಈಗ ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಅವನೇ ನನ್ನ ಸಾವಿಗೆ ಕಾರಣ ಮೋಹನ್ ಕುಮಾರ್, Police ಮೋಹನ್ ಕುಮಾರ್ ಅಂತೇಳಿ ಬರೆದಿಟ್ಟಿದ್ದಾಳೆ.
ಹ್ಞೂ ಹ್ಞೂ
ಅದನ್ನು ಅದ್ರ ಮುಖಾಂತರ ಏನು ಕಾನೂನು ಕ್ರಮ ಪೊಲೀಸರು ತೊಗೊಬೇಕು, ಅದು ತೊಗೊಬೇಕು.
ಇವಾಗ ನಿಮ್ಮ ತಂಗಿ ಗಂಡ ಏನಾಗಿ ಡೆತ್ ಆಗಿದೆ? ಎಷ್ಟು ದಿವಸ ಆಗಿದೆ?
ಅವ್ರದ್ದು ಅವ್ರು ಡ್ರಿಂಕ್ಸ್ ಮಾಡಿಕೊಂಡು ಅವ್ರದ್ದೇನೋ ಬೇರೆ ಪ್ರಾಬ್ಲಮ್ ಇತ್ತು, ಹಂಗಾಗಿ ಅವ್ರು ತೀರ್ಕೊಂಡಿದ್ರು. ಅದಕ್ಕೆ ಇವರು ಬೇಡ ಬೇಡಾಗಿ ಮೆಸೇಜ್ ಹಾಕಿ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿನಗೆ ಒಳ್ಳೇದಾಗುತ್ತೆ, ನಾನು ಇದ್ದೀನಿ ಹಂಗೆ ಹಿಂಗೆ ಏನೇನೋ ಮೆಸೇಜ್ ಮಾಡಿರಂತೆ ರಾತ್ರಿ. ಅದನ್ನು ಅಮ್ಮನ ಹತ್ರ ಹೇಳಿದ್ದಾರೆ. ನಮ್ಮಮ್ಮ ಬೆಳಗ್ಗೆ ಈ ಕಾರ್ಯ ಎಲ್ಲ ಮುಗಿಲಿ ಸ್ಟೇಷನ್ಗೆ ಹೋಗಿ ಬಗೆಹರಿಸ್ಕೊಂಡ್ರಾಯ್ತು ಬಿಡು ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ ರಾತ್ರಿ. ಬೆಳಗ್ಗೆ ಎದ್ದು ಬೇರೆ ಮೆಸೇಜ್ ಏನೋ FBಲಿ ಬೇರೆ ಮೆಸೇಜ್ ಏನೋ ಬಂದಿತ್ತಂತೆ, ಅದನ್ನು ನೋಡಿಕೊಂಡು ಜನಗಳಿಗೆಲ್ಲ ಹೇಳ್ತೀನಿ ಏನೇನೋ ಎದುರಿಸಿದ್ನಂತೆ. ಹಂಗಾಗಿ ಇವಳು ಮಾನವರ ಇದಕ್ಕೆ ಎದುರ್ಕೊಂಡು
ಇವಾಗೇನು ಬ್ಲಾಕ್ ಮಾಡ್ಕೊಂಡಿದ್ದಾನೆ ಅವನು?
ಅವನು ಬ್ಲಾಕ್ ಮಾಡಿದ್ದಾನೆ. ಇನ್ಸ್ಟಾ ಇದು FBನ ಡಿಲೀಟ್ ಮಾಡ್ಕೊಂಡಿದ್ದಾನೆ, ಅವನು ಪ್ರೊಫೈಲ್ ಓಪನ್ ಆಗ್ತಿಲ್ಲ. ಇವ್ರದ್ರಲ್ಲಿ ಬ್ಲಾಕ್ ಮಾಡಿದ್ದಾನೆ, ಸ್ವಾತಿದ್ರಲ್ಲಿ ಬ್ಲಾಕ್ ಮಾಡಿದ್ದಾನೆ. ಬೇರೆ ಮೊಬೈಲಲ್ಲಿ ಓಪನ್ ಮಾಡಿದ್ವಿ, ಇವಾಗ ಎಲ್ಲ ಬ್ಲಾಕ್ ಮಾಡ್ಕೊಂಡಿದ್ದಾನೆ, ಮೊಬೈಲು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ.
ಸ್ವಾತಿಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು? ಎಷ್ಟು ಜನ
ಸ್ವಾತಿಯವ್ರಿಗೆ ಮದುವೆ ಆಗಿ ಒಂದು 7-8 ವರ್ಷ ಆಯ್ತು ಸರ್.
7 ವರ್ಷ ಆಯ್ತು.
7 ವರ್ಷ.
ಮಕ್ಕಳು ಎಷ್ಟು ಜನ?
ಇಬ್ಬರು ಹೆಣ್ಮಕ್ಳಿದ್ದಾರೆ.
7 ವರ್ಷಕ್ಕಿನ್ನೂ 4 ತಿಂಗಳಿತ್ತು.
ಇವ್ರ ಗಂಡ ಏನು ಕೆಲಸ ಮಾಡ್ತಾರೆ?
ಇವ್ರ ಗಂಡ Police Constable KSRPಲಿದ್ದರು ಶಿವಮೊಗ್ಗದಲ್ಲೇ
ಎಷ್ಟು ವರ್ಷ ಆಯಿತು ಕೆಲಸ ಸಿಕ್ಕಿ?
ಸರ್.
ಅವ್ರಿಗೆ ಕೆಲಸ ಸಿಕ್ಕಿ?
ಅವ್ರಿಗೆ ಕೆಲಸ ಸಿಕ್ಕೇನೋ ಗೊತ್ತಿಲ್ಲ, ಮದುವೆಯಾಗಿ 6 ವರ್ಷ ಆಗಿತ್ತು. ಹಾಂ,
ಇವರು ಮೋಹನ್ ಮೇಲೆ FIR ಮಾಡ್ತಿದ್ರ?
ಮೋಹನ್ ಮೇಲೆ FIR ಆಗಿ ಬೆಳಗ್ಗೆ ಬಂದಿದ್ದೀವಿ, ಇನ್ನೂ FIR ಆಗಿಲ್ಲ. ಪೊಲೀಸರು ಆಗ್ತಿದೆ ಆಗ್ತಿದೆ ಅಂತ ಇದ್ದಾರೆ, ಇನ್ನೂ ಏನು ಮಾಡಿಲ್ಲ
ನ್ಯಾಯ ಸಿಗಬೇಕು
ಸರ್. ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು ಇದಕ್ಕೆ.
ನಿಮ್ಮ ಹೆಸರು?
ಬಾಡಿ
ಸರ್, ಅವ್ರು ಕರ್ಕೊಂಬರೋ ತನಕನೂ ಸುಧಾ ಬಾಡಿ ಮಾತ್ರ ತೆಗಿಯಲ್ಲ.
ಬಾಡಿ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಇಲ್ಲಿ ಸ್ಟೇಷನಿಗೆ ತಂದಿಡ್ತೀವಿ, ತರ್ತೀವಿ. ಅದೇನು ಅವನ್ನ ಅರೆಸ್ಟ್ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು.
ಎಲ್ಲಿದ್ರು ಕರ್ಕೊಂಬರ್ಬೇಕಲ್ಲ ಸರ್, ನ್ಯಾಯ ಸಿಗ್ಬೇಕಾ ಅಷ್ಟೇ ಸರ್ ನಮಗೆ.